ನೆಟ್ವರ್ಕ್ ಕೊಟ್ಟು ಸಮಸ್ಯೆ ಐತಿ. ನಿಧಾನ. ಹ್ಮ್ ರೆಡಿ ಆಗೈತ್ರಿ ನೋಡ್ರಿ, ಹಾಕೆ ನೋಡ್ರಿ. ಏಳು ಮಂದಿ ಅದಾರ.
ಲೈವ್ ಓಪನ್ ಮಾಡಿರ್ತೇನೆ. ಹ್ಞೂ, ಸಿಕ್ಸ್ ಮಿನಿಟ್ ಆಗೋ ಲೈವ್ ಇದೆ.
ಎಂಟ ಜನ ಬರ್ತದೆ ಇರ್ತಾರ ಹತ್ತು ಮಂದಿ ಅದಾರ. ಹೇಳಿ. ಹಲೋ ಹಾಯ್ ವೀಕ್ಷಕರೇ, ನಾವು ಈಗ ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಕೃಷ್ಣಾಪುರ ಹೋರಿ ಹಬ್ಬದ ಅಖಾಡದಾಗಿದ್ದೀವಿ. ಇಲ್ಲಿ ಅಜ್ಜರು ಹಬ್ಬದ ಬಗ್ಗೆ ಹೇಳ್ತಾರ. ನೀವು ಯಾರ ಹೋರಿ ಹಾಕ್ಬೇಕಂದ್ರ ನಿಯತ್ತಿನ ಹಬ್ಬ ಅಂದ್ರ ಕೃಷ್ಣಾಪುರ ಹಬ್ಬ. ಆ ಕೃಷ್ಣಾಪುರ ಹಬ್ಬಕ್ಕ ನೀವು ಹೋರಿ ಹಾಕ್ಬೇಕಂದ್ರ ಈಗ ಲೈವ್ ಅದನಿ, ಈಗ ಕೇಳ್ರಿ. ನಿಮ್ಗೆ ಏನಾರ ಕ್ವಶನ್ ಇದ್ರ ಲೈವ್ನಾಗ ಕ್ವಶನ್ ಮಾಡಿದ್ರ ಆನ್ಸರ್ ಮಾಡ್ತಾರ, ಅಜ್ಜರ್ ಮಾತಾಡ್ತಾರ. ಹಬ್ಬದ ಬಗ್ಗೆ ಯಾವ ತರ ಐತಿ ಹಬ್ಬ ಅನ್ನೋದ ಹಬ್ಬದ ಬಗ್ಗೆನೇ ಹೇಳ್ತಾರ. ನಾವು ಹೋಗಿ ಈಗ ಅಜ್ಜರ್ನ ಮಾತಾಡ್ಸಣ. ಇಲ್ಲೇ ಅಖಾಡದಾಗ ಅದಾರ. ಇದ ಅಖಾಡ ಲೈವ್ ಆಗಿ ತೋರಿಸ್ತೇವಿ ಅಖಾಡನ. ಇದೇ ತರ ಅಖಾಡ ಎಲ್ಲಿ ಇಲ್ಲ, ಭಾರಿ ಚೆನ್ನಾಗೈತೆ ಅಖಾಡ. ಈಗ ಅಜ್ಜರ್ ಇಲ್ಲೇ ಅದಾರ, ಮಾತಾಡ್ಸ್ತೇವಿ. ಬರ್ರಿ ಅಜ್ಜರ್.
ಎಲ್ಲ ಶರಣಾರ್ಥಿ, ಎಲ್ಲ ಶರಣ ತಂದೆ ತಾಯಿಗಳು ಶರಣು ಶರಣಾರ್ಥಿ.
ನಮಸ್ಕಾರ ಅಜ್ಜರ್.
ವಿಶೇಷವಾಗಿ ಕೃಷ್ಣಾಪುರ ಅಖಾಡ ಬಹಳ ಮಂದಿ ಕನ್ಫ್ಯೂಸ್ ಇತ್ತು.
ಹ್ಞೂ.
ಏನಂತಂದ್ರ ಅಖಾಡ ರೆಡಿ ಆಗಿಲ್ಲ, ಇನ್ನೂ ಹೋರಿ ಹಾಕೋದಿಲ್ಲ, ಹೋ- ಹಬ್ಬ ಆಗ್ತತೆ ಇಲ್ಲ ಗೊತ್ತಿಲ್ಲ, ಹಬ್ಬ ಕ್ಯಾನ್ಸಲ್ ಆಗಂತ ಚಾನ್ಸಸ್ ಐತೆ ಅಂತ ಹೇಳಿ ಬಹಳಷ್ಟು ಜನ ಮಾತಾಡ್ಕೊಂತಿದ್ರು. ಅವ್ರ ಪ್ರತಿ ಉತ್ತರ ಕೊಡೋದು ಒಂದೇ ಏನಂದ್ರ, ಕೃಷ್ಣಾಪುರ ಅಖಾಡನೂ ರೆಡಿ ಆಗಿದೆ, ಇಪ್ಪತ್ತಾರನೇ ತಾರೀಕು ಹಬ್ಬ ಆಗ್ತದೆ ಶನಿವಾರ ದಿನ, ಅದ್ರಾಗ ಎರಡು ಮಾತೇ ಇಲ್ಲ. ಬೇಕಾದ ಏನಾದ್ರೂ ಕೂಡ ಹಬ್ಬ ಅಂಕರು ಬಂದ್ ಆಗೋದಿಲ್ಲ, ಹಬ್ಬ ಆಗೇ ಆಗ್ತತಿ. ಹಬ್ಬ ಬಹಳ ವಿಶೇಷ ಪೂರ್ಣವಾಗಿ ಹಬ್ಬ ಆಚರಣೆ ಮಾಡ್ಬೇಕಂತ ನಾವು ಮತ್ತು ನಮ್ಮ ಯುವಕರು ಮತ್ತು ನಮ್ಮ ಕಮಿಟಿಯವರು ಕೂಡ ಅದಕ್ಕೆ ಭದ್ರವಾಗಿ ನಿಂತಿದ್ದೀವಿ.
ಅದೇ ಇಪ್ಪತ್ತನೇ ತಾರೀಕಿಗೆ ಐತಿ ಅಂತಂದ ಹೇಳಿದ್ರಿ ಒಂದ್ಸರಿ. ಈಗ ಅದು ಕ್ಯಾನ್ಸಲ್ ಆತ, ಅದಕ್ಕ ಜನಕ್ಕೆ ಕನ್ಫ್ಯೂಸ್ ಆಗ್ಬಿಟ್ಟೈತಿ. ಅದು ಕನ್ಫ್ಯೂಸ್ ಯಾರು ಆಗ್ಬೇಡ್ರಿ. ಈಗ ಡೈರೆಕ್ಟ್ ಆಗಿ ಅಜ್ಜರ ಮಾತಾಡಕತ್ತಾರ. ಇದ ಇನ್ನೊಂದ್ಸರಿ ಕೇಳ್ಕಿರಿ, ಹೇಳ್ತಾರ. ಇದ ಇಪ್ಪತ್ತಾರನೇ ತಾರೀಕು ಫಿಕ್ಸ್ ಅಂತ ಹೇಳಿದ್ದಾರೆ. ನೀವು ಬೇಕಾದ್ರೆ ಆ ಕಡೆನೂ ತೊ- ನೋಡ್ಬೋದು. ಮತ್ತ ನಿಮ್ಗೆ ಏನಾರ ಡೌಟ್ ಇದ್ರೆ ಕೇಳ್ರಿ ಇದ್ರಾಗ ಲೈವ್ನ್ಯಾಗ. ಆ ಕಡ ನೋಡ್ರಿ, ಇದು- ಇದೆಲ್ಲ ಪೂರ್ತಿ ಇದೆ ಆ ಕಡ. ಈಗ ಅಜ್ಜರ ಅದು ಹಬ್ಬದ ಬಗ್ಗೆ ಯಾವ ತರ ನಡೆಸ್ಕೊಡ್ತಾರ ಅನ್ನೋದು ಹೇಳ್ಕೊಡ ಹೇಳ್ತಾರ, ಅದ್ ಕೇಳ್ರಿ ಹಬ್ಬನ.
ವಿಶೇಷವಾಗಿ ಇಪ್ಪತ್ತನೇ ತಾರೀಕು ಹಬ್ಬ ಕ್ಯಾನ್ಸಲ್ ಯಾಕೆ ಮಾಡಿದ್ವಿ ಅಂದ್ರ ಸ್ವಲ್ಪ ಮಳೆ ಅಭಾವನು ಜಾಸ್ತಿ ಇತ್ತು, ಮತ್ತೆ ನಮ್ ಭೂಮಿ ವಿಶೇಷವಾಗಿ ರಾತ್ರಿ ಮಳಿ ಹೊಡೆದೈತಂದ್ರ ಬೆಳಿಗ್ಗೆ ಹಬ್ಬ ಮಾಡಾಕ್ ಬರ್ತೈತಿ.
ಹ್ಮ್. ಹ್ಮ್.
ಯಾಕಂದ್ರೆ ಇದು ಮಸಾರಿ ಭೂಮಿ, ಹಂಗಾಗಿ ರಾತ್ರಿ ಮಳಿ ಹೊಡೆದೈತಂದ್ರ ಬೆಳಿಗ್ಗೆ ಹಬ್ಬ ಮಾಡಾಕ್ ಬರ್ತೈತಿ.
ಮಸರ್.
ಅವತ್ತು ದೊಡ್ಡ ಮಳಿ ಆಗಿತ್ತು, ಗಾಳಿ ಗೀಳಿ ಬಿಟ್ಟು ಎಲ್ಲ ಸ್ವಲ್ಪ ತೊಂದ್ರೆ ಆಗಿತ್ತು ಇಲ್ಲೆಲ್ಲ ಕರೆಂಟಿಂದ.
ಹ್ಮ್.
ಹಂಗಾಗಿ ಇಪ್ಪತ್ತನೇ ತಾರೀಕು ಹಬ್ಬ ಬಂದ್ ಮಾಡಿದ್ವಿ ನಾವು. ಹಬ್ಬ ಬಂದ್ ಮಾಡಿ ಇಪ್ಪತ್ತಾರನೇ ತಾರೀಕು ವಿಶೇಷವಾಗಿ ಶನಿವಾರ ದಿನ ಹನುಮ ನಮ್ಮ ಹನುಮ ಜಯಂತಿ ಪ್ರಯುಕ್ತ ಮತ್ತು ಬಸವ ಜಯಂತಿ ಪ್ರಯುಕ್ತ ನಾವು ಹಬ್ಬವನ್ನ ಇಟ್ಕೊಂಡಿದೀವಿ. ಮತ್ತು ಈಗ ನಮ್ಮ ಕರ್ನಾಟಕದೊಳಗೆ ಕೊನೆ ಹಬ್ಬ ಇದು, ಇಪ್ಪತ್ತಾರನೇ ತಾರೀಕಿನ ಹಬ್ಬ ಕೊನೆ ಹಬ್ಬ. ಈ ಹಬ್ಬ ಬಹಳ ವಿಶೇಷವಾಗಿರ್ತತಿ. ತಾವೆಲ್ಲ ನೋಡಿದಿರಿ, ನಾ ಹಬ್ಬ ಇಷ್ಟು ವರ್ಷದಿಂತ್ರ ಪ್ರೈಸ್ ಕೊಟ್ಕೊಂತ ಬಂದೇನಿ ಎಲ್ಲ ಹೋರಿಗಳಿಗೆ. ಮತ್ತು ಎಲ್ಲ ಹೋರಿ ಮಾಲಕರು ಕೂಡ ಇಲ್ಲಿಂತ್ರ ಹತಾಶಕರಾಗಿ ಯಾರು ಕೂಡ ಹೋಗಿಲ್ಲ.
ಹ್ಮ್.
ಪ್ರತಿಯೊಬ್ರು ಕೂಡ ಬಡವನ್ ಹೋರಿ ಆರಿಸಿ ಯಾರಾದ್ರೂ ಪ್ರೈಸ್ ಕೊಟ್ಟಾರಂದ್ರ ಅವ್ರು ಕೃಷ್ಣಾಪುರ ಸ್ವಾಮಿಗಳು ಮತ್ತು ಕೃಷ್ಣಾಪುರ ಊರ್ಲಿಂತ್ರ ಪ್ರೈಸ್ ಹೋಗಿದೆ. ಮತ್ತು ನಾವ್ ಯಾವ ಹೋರಿಗಳನ್ನ ಹಬ್ಬಕ್ಕೆ ನಾವು ಪ್ರೈಸ್ ಕೊಟ್ಟಿದೀವಿ, ಎಲ್ಲ ಹೋರಿಯನ್ನ ದೊಡ್ಡ ದೊಡ್ಡ ಹೆಸರಾಂತ ದೊಡ್ಡ ದೊಡ್ಡ ಹೆಸರು ಮಾಡಿರ್ತ ಸಣ್ಣ ಬಡವ್ರ ಹೋರಿಯಾಗಿ ಬಹಳಷ್ಟು ದೊಡ್ಡ ದೊಡ್ಡ ಹೆಸರು ಮಾಡಿದಾವ್ ಈ ಊರ್ಲಿಂತ್ರ ಪ್ರೈಸ್ ತಗೊಂಡು ಹೋಗಿ ಹೋದಾಗಿಂತ್ರ.
ಹ್ಮ್.
ಇಲ್ಲಿದೊಂದು ವಿಶೇಷತೆ ಇದೆ. ಹೆಂಗ್ ವಿಶೇಷತೆ ಐತೆ ಅಂದ್ರೆ, ಇಲ್ಲಿ ಬಡವ್ರ ಹೋರಿಗಳನ್ನ ಆಚ ಆಚರಿಸ್ತೀವಿ. ಇಲ್ಲಿ ದುಡ್ಡಿನೊಳಗಾಗ್ಲಿ, ಸಂಬಂಧದೊಳಗಾಗ್ಲಿ, ಶಿಷ್ಯರ ಬಾಂಧವ್ಯದೊಳಗಾಗ್ಲಿ ನಾವು ಬಹುಮಾನ ಕೊಡುವಂತರ ಆಗೋದಿಲ್ಲ.
ಹ್ಮ್.
ಸಂಬಂಧ, ಶಿಷ್ಯತ್ವ ಮತ್ತು ಆ ಜಾತಿ ಇವೆಲ್ಲ ಹೊರಗಿಟ್ಟು ಬಹುಮಾನವನ್ನ ಆಯ್ಕೆ ಮಾಡ್ತೀವಿ ನಾವು. ಮತ್ತೆ ನಿಯತ್ಲಿಂತ್ರ ಪ್ರೈಸ್ ಅನ್ನು ಕೊಡ್ತೀವಿ ನಾವು, ಬಸವಣ್ಣನ ಮುಟ್ಟಿ ಕೊಡ್ತೀವಿ. ಈ ಹೋರಿ ಹಬ್ಬದಾಗ ಅನೇಕ ಹೋರಿ ಮಾಲಕರಾಗ್ಲಿ, ಹೋರಿ ಹಬ್ಬದ ಆಯೋಜಕರಾಗ್ಲಿ ಲಗ ಹೊಡೆದು ಹೋಗಿದ್ದಾರೆ ಬಹಳಷ್ಟು ಜನ.
ಹ್ಮ್.
ಬಸವಣ್ಣನ ಶಾಪ್ ಅಂತ ನನ್ಗನ್ಸ್ತಾ ಇದೆ ಅದು.
ಹ್ಞೂ ರೀ.
ಯಾಕಂದ್ರ ಅನೇಕ ನೀವೆಲ್ಲ ನೋಡ್ಕೊಂತ ಬಂದಿರಿ, ದೊಡ್ಡ ದೊಡ್ಡ ಹೋರಿ ಮಾಲಕರಾತು ಅಥವಾ ಹೋರಿ ಹಿಡಿತಗಾರರಾತು ಅಥವಾ ಹೋರಿ ಹಬ್ಬದ ಆಯೋಜಕರಾತು ಲಗ ಹೊಡೆದು ಹೋಗ್ಬಿಟ್ಟಿದ್ದಾರೆ.
ಹ್ಞೂ ರೀ. ಇರ್ತದೆ.
ಯಾಕೆ ಲಗ ಹೊಡೆದು ಹೋಗಿದಾರ ಅಂದ್ರೆ ಅದಕ್ಕೆ ಕಾರಣ ಈ ಬಸವಣ್ಣನ ಶಾಪ್ ಅಂತ ನನ್ಗನ್ಸ್ತದೆ.
ಸರಿ. ಹ್ಞೂ.
ಯಾವುದೇ ಬಸವಣ್ಣಗ ಆ ನೋವನ್ನ ಮಾಡಬಾರ್ದು, ಯಾರ ರೈತರ ಕಡೆಲಿಂತ್ರ ಹಣವನ್ನು ವಸೂಲಿ ಮಾಡಬಾರ್ದು, ಹಂಗ ಹಬ್ಬವನ್ನ ಮಾಡ್ಬೇಕು.
ಹ್ಞೂ.
ಅದು ನಮ್ಮ ಸಿದ್ಧಾಂತ ಆಗಿದೆ. ನಾನು ಹೋರಿ ಹಬ್ಬ ಬೆಳೆಸ್ಲಿಕ್ಕೆ ಮತ್ತು ಹೋರಿ ಹಬ್ಬವನ್ನ ಮುಂದ ಆ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಬೇಕನ್ನ ಕನಸನ್ನ ಕಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ನಾವು. ನಾವು ಅನೇಕ ಸ್ವಾಮಿಗಳು ಎಲ್ಲರೂ ಹೋರಾಟ ಮಾಡಿ ಬಸಾಪುರ ಹಬ್ಬದಾಗ ನಂತರ ಹಬ್ಬ ಬ್ಯಾನ್ ಆಗಿತ್ತು.
ಹೋರಾಟ ಮಾಡಿದ್ರಿ. ಹ್ಞೂ ರೀ. ಬ್ಯಾನ್ ಆಗಿದೆ.
ರೈತರು ಏನ್ ಬೇಜಾರಂದ್ರ ನನಗೆ ಈ ಹಬ್ಬ
ಸುಮ್ ಸುಮ್ಮನೆ ಬಂದತ್ತೇನ ಮೂರು ಮಂದಿ ಅಂದ್ರೆ?
ಹ್ಮ್.
ಯಾಕ್ ಮಾಡಲ್ರಿ?
ಹ್ಞೂ ರೀ.
ಅವಾಗಿನ ಹಬ್ಬಕ್ಕ ಈಗಿನ ಹಬ್ಬಕ್ಕೆ ಏನ್ ಏನ್ ವ್ಯತ್ಯಾಸ ಇದೆ ಅಂದ್ರ, ಅವಾಗೆಲ್ಲ ಮೋಜು ಮಸ್ತಿಗೆ ಖುಷಿಗೆ ಹಬ್ಬ ಮಾಡ್ತಿದ್ರು.
ಈಗೇನು ಹಬ್ಬಕ್ಕೆ? ಹ್ಞೂ ರೀ. ಹ್ಞೂ ರೀ.
ಒಂದ್ ಸಣ್ಣ ಕಪ್ಪು ಕೊಟ್ರು ದೊಡ್ಡ ಅಭಿಮಾನದ್ಲಿಂತ್ರ ಹೋಗ್ತಿದ್ರು.
ಆಯ್ತು.
ಇವತ್ತು ಬೈಕ್ ಕೊಟ್ರು ಅಭಿಮಾನ ಇಲ್ಲ.
ಇಲ್ರಿ.
ಯಾಕೆ ಅಭಿಮಾನ ಇಲ್ಲ ಅಂದ್ರೆ ದುಡ್ಡು ಕೊಟ್ಟು ಬಹುಮಾನವಯ ಅಂತಾರ.
ದುಡ್ಡು.
ಅದ್ರ ಹೋರಿ ಹಬ್ಬದಾಗ ಸತ್ವವನ್ನ ಉಳಿದಿಲ್ಲ. ನಾನು ಹತ್ರ ಕಾಯ್ಕೊಂತ ಇದ್ದೀನಿ ಹೋರಿ ಹಬ್ಬದ್ಲಿಂತ್ರ. ಯಾಕೆ ಹೋರಿ ಹಬ್ಬದ್ಲಿಂತ್ರ ಅಂತರ ಕಾಯ್ಕೊಂತ ಇದ್ದೇನೆ ಅಂದ್ರೆ, ಅನೇಕ ಈ ಹೋರಿ ಹಬ್ಬದಲ್ಲಿ ಆ ನಿಷ್ಠೆವಂತ ಇರ್ತಕ್ಕಂಥವ್ರಿಗೆ ಇದರಲ್ಲಿ ಕಾಲನೇ ಇಲ್ಲ. ಹ್ಮ್ ಎಲ್ಲ ಲಂಚ ಕೊಡೋರಿಗೆ ಅಥವಾ ನೂರಾರು ಹುಡು
ಹ್ಞೂ. ಸರಿ.
ಆದಿಶೇಷ ಆಗಲಿ, ಜಂಪಿಂಗ್ ಸ್ಟಾರ್ ಜೋಗಿ ಆಗ್ಲಿ, ಅಲ್ಲಿಂತ್ರ ಮಿಡಿ.
ಜೋಗಿ. ಹ್ಞೂ.
ಅದಾವ.
ಹೌದು, ಈಗ್ಲೂ ನನ್ನ ಹೋರಿ ಮೂರ್ ಹೋರಿ ಇದಾವ.
ಹ್ಞೂ ರೀ.
ಸುಮ್ಮನೆ ಊರ್ ಹಬ್ಬ ಮಾ- ಹೋರಿ ಸುಮ್ಮನೆ ಕಟ್ಟೋದು. ಈ ಹುಮ್ಮಸ್ ಯಾವ ಹಬ್ಬಕ್ಕೂ ಹೋರಿ ಹಾಕಂತ ಸ್ಥಿತಿನ ಇಲ್ಲ.
ಎಲ್ಲಿ ಬೇಜಾರು ಆಗ್ಬಿಟ್ಟೈತಿ ರೀ.
ಹೌದು, ಎಲ್ಲಿ ಬಹುಮಾನ ಸ- ನಿಯತ್ಲಿಂತ್ರ ಬಹುಮಾನ ಎಲ್ಲಿ ಕೊಡ್ತಾರ?
ನಿಯತಿ ಬಹುಮಾನ ಎಲ್ಲಿ ಕೊಡಲ್ರಿ.
ಕೊಡೋದಿಲ್ಲ. ಹಂಗಾಗಿ ಬಹಳಷ್ಟು ಬೇಜಾರಾಗಿದೆ ಈ ಹೋರಿ ಹಬ್ಬದ ವಿಶೇಷವಾಗಿ.
ಹ್ಞೂ ರೀ.
ಅಲ್ಲಿಂತ್ರ ಕೆಲವೊಂದಿಷ್ಟು ಹೋರಿ ಮಾಲಕರು ನಿಯತ್ತಿನ ಹಬ್ಬ ಎಲ್ಲಿರ್ತೈತಿ ಹಾಕೋದಿಲ್ಲ ಅವ್ರು.
ಹ್ಞೂ ರೀ.
ಅವ್ರು ಏನ್ ಮಾಡ್ತಾರ ಗೊತ್ತ್ರಿ? ಎಲ್ಲಿ ಲಂಚ ಫಿಕ್ಸ್ ಆಗಿರ್ತತಿ ಅಲ್ಲಿ ಹೋರಿ ಹಾಕ್ತಾರ ಅವ್ರು. ಅಷ್ಟು ತಾಕತ್ತಿನ ತಾಕತ್ತು ಉಳ್ಳವರಾಗಿದ್ರ ನಿಯತ್ತಿನ ಹಬ್ಬಕ್ಕೆ ಅಲ್ಲಿ ಹೋರಿ ಹಾಕತ್ತಿದ್ರು ಅವ್ರು.
ಹೋಗಿ ಹಾಕ್ಬೇಕೈತ್ರಿ.
ಆ ಅಂದ್ರ ಅವ್ರು ನಿಷ್ಠೆವಂತ ಹೋರಿ ಅಂತೇಳಿ ನಾವೆಲ್ಲ ಆ, ವ್ಯರ್ಥಪಡಿಸ್ತಿದ್ವಿ.
ಹ್ಞೂ.
ಈಗ ಏನಾಗ್ಬಿಟ್ಟದೆ, ಜಾತಿ ಆಧಾರದ ಮೇಲೆ ಹೋರಿಗಳನ್ನ ಮುಂದೋಡ್ಸ್ಕೊಂತ ಹೊಂಟಾರ, ಅಥವಾ ಧರ್ಮದ ಆಧಾರದ ಮೇಲೆ ಅದು ಹೋರಿಗಳನ್ನ. ಎಲ್ಲ ಧರ್ಮವನ್ನ ಪ್ರೀತಿಸ್ಬೇಕು. ಬಸವಣ್ಣ ಒಂದೇ ಧರ್ಮಕ್ಕೆ ಸಂಬಂಧಪಟ್ಟವಲ್ಲ, ಎಲ್ಲ ಧರ್ಮವನ್ನ ಮೀರಿರ್ತಕ್ಕಂಥವನು ಬಸವಣ್ಣ.
ಬಸವಣ್ಣಂದು ಎಲ್ಲ ಒಂದೇ ಬಸವಣ್ಣ. ಹ್ಞೂ. ಹ್ಞೂ.
ಹಿಂದೂ ಸನಾತನ.